ಅಲ್ಲಲ್ಲ, ಏನು ಫಾಸ್ಟ್ ಆಗೋದು ನೋಡಿ. ಅಲ್ಲಲ್ಲ, ಬಿಟ್ಟೆ ರಪ್ಪ ಅಂತ ಹೊಟ್ಟೈತಾನೆ ಈಗ. ಅಲ್ಲಲ್ಲ, ಜೈ ಶ್ರೀರಾಮ್. ನೋಡಿ, ನಾನು ನೆಕ್ಸಾ ಶೋರೂಮ್ ಓನರ್ಗೆ ಹೇಳ್ತಾ ಇರೋದು, ರಾಮ್ ಪ್ರಸಾದ್ ರಾಯ್ ಅವ್ರಿಗೆ, ಇದು ಜಾಗ ನಿಮ್ಮ ಅಪ್ಪಂದಲ್ಲ ಸರ್. ನೀವು ಕೋರ್ಟ್ ಕಟ್ತಾ ಇದ್ದೀರಿ ನನಗೆ ಬರೋ ಶೇರ್ನ, ಅಡ್ವಾನ್ಸ್ನ. ಆದರೆ ನಾನು ಅದನ್ನು ಒಪ್ಕೊಂಡಿಲ್ಲ ಸರ್, ನಾನು ಒಪ್ಕೊಂಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ಟು ಬಿ ಕಂಟಿನ್ಯೂ ಇದು ಕೇಸು. ತಿಪ್ಪುರ್ಲಾಗ ಹಾಕ್ತ್ರು ನಂದು ಎಷ್ಟು ಅಡಿ ಬರುತ್ತೆ, 100 ಅಡಿ ಬರುತ್ತೋ, 200 ಅಡಿ ಬರುತ್ತೋ, 300 ಅಡಿ ಬರುತ್ತೋ, 800 ಅಡಿ ಬರುತ್ತೋ, ನಿಮ್ಗೆ ಮಾತ್ರ ಕೊಡಲ್ಲ ಸರ್. ನಿಮಗೆಲ್ಲ ಏನಾದರೂ ಪ್ರಕೃತಿ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮಗೆ? ನಮ್ಮಂಥವ್ರು ಹೊಟ್ಟೆ ಮೇಲೆ ಹೊಡೆದು ಬದುಕಬೇಕು ಅಂತಿದ್ದೀರಾ, ಉದ್ಧಾರ ಆಗ್ತೀರಾ ನೀವು. ನೆಕ್ಸ್ಟ್ ಶೋರೂಮ್ ರಾಮ್ ಪ್ರಸಾದ್ ರಾಯ್ ಅವರೇ, ಭಗವಂತ ಇದ್ದಾನೆ ಎಲ್ಲದಕ್ಕೂ. ಹಾಯ್ ಬಂಗಾರಿ, ಬಾ. ನಾಗರಾವು, ತೋಳದ ಹಾವು, ಕೇರೆ ಹಾವು. ನಮಸ್ಕಾರ ಬಂಧುಗಳೇ, 3 ಹಾವನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಆ 3 ಹಾವನ್ನ ಇವಾಗ ಸುರಕ್ಷಿತವಾಗಿ ಕಾಡಿಗೆ ಬಿಡ್ತೀನಿ. ಮಳೆ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಮಳೆ ಬರಬೇಕು. ಅದಕ್ಕೆ ಪ್ರತಿಯೊಬ್ಬರು ಭಗವಂತನಲ್ಲಿ ಬೇಡ್ಕೊಳ್ಳಿ. ಎಲ್ರಿಗೂ ನೀರು ಬೇಕು, ಪರಿಸರ ಪ್ರಾಣಿ ಪಕ್ಷಿಗಳಿಗೂ ನೀರು ಬೇಕು, ಪ್ರತಿಯೊಂದು ಮಾನವ ಕುಲಕ್ಕೂ ನೀರು ಬೇಕು. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿ ಈ ವರ್ಷ 2024ನೇ ಇಸ್ವಿಲಿ ತುಂಬ ಮಳೆ ಆಗಬೇಕು ಅಂತ ಎಲ್ಲರೂ ಭಗವಂತನಲ್ಲಿ ಕೇಳ್ಕೊಳ್ಳೋಣ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಬಂಧುಗಳೇ, ನಾವೊಬ್ಬ ಸಮಾಜ ಸೇವಕ. ನಾನು ಮತ್ತು ಶ್ರೀಮತಿ ಹಂಸ ರವಿಕುಮಾರ್ ನನ್ನ ಮಗ ಸಾಯೋವರೆಗೂ ನಮ್ಮ ಕೈಲಾದಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಸಮಾಜ ಸೇವೆ ಮಾಡ್ತಾ ಬರ್ತಿರ್ತೀವಿ. ಸಾಯೋವರೆಗೂ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿರ್ತೀವಿ ಬಂಧುಗಳೇ. ಯಾಕಂದರೆ 20 ವರ್ಷದಿಂದ ಸ್ವಂತ ದುಡಿಮೆಯಲ್ಲಿ ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕೊನೆ ಉಸಿರಿರೋರ್ಗೂ ಮಾಡ್ತೀವಿ. ನೋಡಿ ಬಂಧುಗಳೇ, ಇವತ್ತು ಒಂದು ಹಾವನ್ನ ರಕ್ಷಣೆ ಮಾಡ್ಕೊಂಡು ಮನೆಗೆ ಬಂದಾಗ ಯಾರೋ ಒಬ್ಬರು ಹಿಂಗೆ ಒಂದು ನ್ಯಾಯ ಆಗಬೇಕು, ನಿಮ್ಮವ್ರದ್ದು ಒಬ್ರದ್ದು ನಂಬರ್ ಕೊಡಿ ಅಂತ ಹೇಳಿದ್ರು. ನಾನು ಅವ್ರ ಹೆಸರು ಹೇಳೋಕೆ ಹೋಗೋದಿಲ್ಲ. ನಾನು ಅವ್ರಿಗೊಂದೇ ಮಾತು ಹೇಳಿದೆ, ಸ್ವಂತ ಮಕ್ಳುಗಳಿಗೆ ನ್ಯಾಯ ಕೊಡ್ಸೋಕ್ಕಾಯ್ತಾ ಇಲ್ಲ ಅವರು, ಇನ್ನು ನಿಮಗೆಲ್ಲಿ ನ್ಯಾಯ ಕೊಡಿಸ್ತಾರೆ? ಯಾಕೆ ಈ ಮಾತು ಹೇಳಿದೆ ಅಂದರೆ ಬಂಧುಗಳೇ, ನಮ್ಮ ತಾತ ಕರ್ಸಿದೇಗೌಡರು ಇರಬೇಕಾದ್ರೆ ಅವ್ರು ಮಾಡ್ತಿದ್ದಿದ್ದ ನ್ಯಾಯ ಅಶ್ವತ್ಥಕಟ್ಟೆ ಮುಂದೆ ನಿಜವಾಗ್ಲೂ ನಮ್ಮ ಕಣ್ಮುಂದೆ ಇದೆ ಇದು. ಅಂಥವ್ರ ಹೆಸರು ಉಳಿಸೋ ಅಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ ಬಂಧುಗಳೇ. ಆದರೆ ಅವ್ರ ಮಕ್ಕಳಲ್ಲಿ ಯಾರು ಆ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ಅವರೇ ತಿಳ್ಕೋಬೇಕು. ತಾವೇನು ಮಾಡ್ತಾ ಇದ್ದೀವಿ, ಸಮಾಜಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತ ಅವರೇ ತಿಳ್ಕೊಬೇಕು. ಬರೀ ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇರೋರು ನೋಡಿ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ನನಗಾಗಿರೋ ತೊಂದರೆನ ಎಲ್ಲ ಕಡೆ ಹೇಳ್ಕೊಂಡು ಪ್ರತಿಯೊಂದು ಎಲ್ಲರ ಬಾಗಿಲು ತಡೆದೆ, ಯಾರೂ ನನಗೆ ನ್ಯಾಯ ಕೊಡಿಸ್ಲಿಲ್ಲ. ಆಸ್ತಿಗಳನ್ನ ಪ್ರತಿಯೊಬ್ಬರು ಅನುಭವಿಸ್ತಾ ಇದ್ದಾರೆ. ನಾನು 20 ವರ್ಷದಿಂದ ನಾನು ಇಷ್ಟಪಟ್ಟಿದ್ದ ಹುಡುಗಿನ ಮದುವೆ ಮಾಡ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೊರಗೆ ಬಂದಿದ್ದೀನಿ. ನಾನು ಬಂದಿದ್ದೇ ಒಂದು ಅಡ್ವಾಂಟೇಜ್ ತೊಗೊಂಡು, ಅದು ಮುಖ್ಯವಾಗಿ ನನ್ನ ತಮ್ಮ ನಮ್ಮ ತಂದೆ ತಾಯಿದು ತಲೆ ಕೆಡಿಸಿ ತಿರ್ಗಾ ಪ್ರತಿಯೊಂದೂ ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಎಲ್ಲ ಆಸ್ತಿನ ಒಡೆಯೋಕ್ಕೆ ಪ್ಲ್ಯಾನ್ ಮಾಡಿದ್ದಾನೆ ಯತೀಶ್ ಕುಮಾರ್ ಅಂತ ನನ್ನ ತಮ್ಮ. ಅದಕ್ಕೆ ನಮ್ಮ ತಂದೆ ತಾಯಿಯು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಸುಮ್ಮನೆ ಕೋರ್ಟ್ಗೆ ಹೋಗ್ತಾ ಇರಲಿಲ್ಲ ಬಂಧುಗಳೇ. ನಾನು ನ್ಯಾಯಕ್ಕೆ ಹೋಗಿದ್ದು ಕೋರ್ಟ್ಗೇನು ಅಂತ ಹೇಳಿದ್ರೆ, ಇವರು ಅದು ನಾನು ಆಲ್ರೆಡಿ ಕೆಲವು ವೀಡಿಯೋಸಲ್ಲಿ ಶೇರ್ ಮಾಡಿದ್ದೀನಿ, ಅವ್ರು ಮಾತಾಡಿರೋ ಫುಟೇಜಸ್ ಎಲ್ಲ ಶೇರ್ ಮಾಡಿದ್ದೀನಿ. ಎಲ್ಲ ನಿನಗೆ ಅದು ಮೇಲ್ಗಡೆದು 16/3 ಫುಲ್ ಅದು ಏನಾದ್ರೂ ನಿನಗೆ ಅದು ಬಾಡಿಗೆಗಾಗಲಿ ಏನಾದರೂ ಆದರೂ ನಿನಗೇನೆ ಅಂತ ನಮ್ಮ ತಾಯಿ 1000 ಸತಿ ಹೇಳಿದ್ದಾರೆ. ಅದು 100 ರೆಕಾರ್ಡ್ಸ್ ನನ್ನ ಹತ್ರ ಇದೆ. ಮತ್ತು ಇನ್ನೊಂದು ನಮ್ಮ ತಂದೆ ಹೇಳಿರೋದು ನಾನು ಶೇರ್ ಮಾಡಿದ್ದೀನಿ. ಅವ್ರೇನು ಹೇಳಿದ್ದಾರೆ, ಅದು ಫುಲ್ ಬಾಡಿಗೆ ನೀನೇ ತಗೋ ಪೂರ್ತಿ ಅಂತ ಹೇಳಿದ್ದಾರೆ. ಆದರೆ ಇದೆಲ್ಲ ಯಾವಾಗ ಒಂದು ಕಮಿಟ್ಮೆಂಟ್ಸ್ದೆಲ್ಲ ಆಯಿತೋ, ಅದು ಯಾರೋ ನೆಕ್ಸಾ ಶೋರೂಮ್ ಅವ್ರು ಬಂದಿದ್ದಾರೋ, ಅವಾಗ ಬಂದಾಗ ಇವ್ರು ಏನು ಮಾಡಿದ್ದಾರೆ, ಇಲ್ಲ ಇಷ್ಟು ಕೊಡ್ತೀನಿ ನಿನಗೆ, ಇಷ್ಟು ಮಾಡ್ಕೋ, ಇಷ್ಟು ಕೊಡ್ತೀನಿ, ಇಷ್ಟು ಮಾಡ್ಕೋ, 20,000 ಕೊಡ್ತೀನಿ, 40,000 ಕೊಡ್ತೀನಿ ಅಂತ ಬಂದರು. ಯಾಕೆ ಅಂತ ಕೇಳಿ ಬಂಧುಗಳು ಹೇಳ್ತೀನಿ. ಕೊರೋನಾ ಟೈಮಲ್ಲಿ ನಾವೆಲ್ಲಿ ಸತ್ತೋಗ್ಬಿಡ್ತೀವೋ ಅಂತ ನನ್ನ ಕರ್ಕೊಂಡೋಗಿ ಏನು ಹೇಳ್ದೆ, ನಾನು ನನ್ನ ಹೆಂಡ್ತಿ ಕೂಡ ಒಂದು ವಿಷಯ ತಿಳಿಸ್ತಿಲ್ಲ ಬಂಧುಗಳೇ. ತಿಳಿಸ್ಲಿಲ್ಲ. ನಾನು ಹೋಗಿ ಇವ್ರು ಹೇಳಿದ್ರು ಅಂತ ಸಿಗ್ನೇಚರ್ ಮಾಡಿಕೊಟ್ಟು ಬಂದೆ. ನಾನು ಹತ್ತು ಕರ್ದು ಆಗಲ್ಲ ಅಂದರು, ಬಲವಂತವಾಗಿಲ್ಲ ನಿನಗೂ ಕೊಡ್ತೀನಿ, ಲೋನಾದ ಕೊಡ್ತೀನಿ, ಲೋನಾದ ಕೊಡ್ತೀನಿ, ನಿನ್ನ ಮಗನಿಗೆ ಎಜುಕೇಷನ್ ಕೊಡ್ತೀನಿ ಅಂತ ಬಂದು ಅಂತ ಹೇಳಿದ್ರು ಬಂಧುಗಳೇ. ಎಜುಕೇಷನ್ಗೆ ಅದಕ್ಕಾಗಿ ಸೈನ್ ಮಾಡಿಕೊಟ್ಟೆ. ಅದರಲ್ಲಿ ಆ ಜಾಗನ ನನ್ನ ತಮ್ಮ ಯತೀಶ್ ಕುಮಾರು ಒಂದು 60-70 ಲಕ್ಷ ರೂಪಾಯಿ ಲೋನ್ ತಗೊಂಡು ಎಲ್ಲ ಮಜಾ ಮಾಡ್ಬಿಟ್ಟವನೆ. ಈಗ ಅದನ್ನೆಲ್ಲ ತೀರ್ಸೋಕ್ಕೆ ಕಾಸು ಬೇಕಲ್ಲ, ಅದಕ್ಕೋಸ್ಕರ ನನ್ನ ಬರೋ ಭಾಗದಲ್ಲಿ ತಂದೆ ತಾಯಿನ ಮುಂದೆ ಬಿಟ್ಟು ನಿಮಗೆ ಅಂತ ಈಸ್ಕೊಳ್ಳಿ, ನೋಡಿ ಮಾಸ್ಟರ್ ಪ್ಲ್ಯಾನ್ ಹೆಂಗಿದೆ ಅಂತ, ನಿಮಗೆ ಅಂತ ಈಸ್ಕೊಳ್ಳಿ ಅಂತ ಪ್ಲ್ಯಾನ್ ಮಾಡಿದ್ದಾನೆ. ಅದನ್ನ ಅವ್ರ ಮುಂದೆ ಬಂದು ನಾವೆಲ್ಲೋಗೋಣ ನಮ್ಗೆ ಬೇಕು ಅಂತಿದ್ದಾರೆ. ಯಾಕೆ ಅವಾಗ ಸೈನ್ ಮಾಡಿಸ್ಕೊಟ್ಟಾಗ ಅವ್ರು ಬೇಕಾದ್ರೆ ಮಕ್ಳ ಮೇಲೆ ತಲೆ ಮೇಲೆ ಕೈ ಇಟ್ಬಿಟ್ಟು ಮಂಜುನಾಥ ಮೇಲೆ ಪ್ರಮಾಣ ಮಾಡಿ ಹೇಳಿ, ಅವರು ಹೇಳಿಲ್ಲ ಅಂತ 1000 ಸತಿ ಮಂಜುನಾಥ ಮೇಲೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ ನಿಂಗೆ ಕೊಡ್ತೀನಿ ಅಂತ. ಈ ಥರ ಮೋಸಗಾರರು ನಮ್ಮ ತಂದೆ ತಾಯಿ. ನನ್ನ ತಮ್ಮ ಹೇಳ್ದಲ್ಲ, ದೊಡ್ಡ fraud ಅವನು ಯತೀಶ್ ಕುಮಾರ್ ಅಂತ. ಇಷ್ಟೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಯಾಕೆ ಬಂಧುಗಳೇ, ನಾನು ಮಾಡೋ ಎಲ್ಲ ಕೆಲಸಗಳಲ್ಲಿ ಯಾಕಂದರೆ ಸ್ವಂತವಾಗಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಬರ್ತಿದ್ದೀನಿ. ನಮ್ಮ ತಂದೆ ತಾಯಿ ಸಂಪಾದನೆ ಮಾಡೋದು ಬೇಡ, ಅವ್ನ ಪ್ರೀತಿ ಮಗನಿಗೆ ಕೊಡಲಿ. ಯಾಕಂದ್ರೆ ನಾನು ಇಷ್ಟ ಇಲ್ಲ ಅವ್ರಿಗೆ, ಹುಡ್ದಾಗೆ ನನ್ನ ಕುತ್ತಿಗೆ ಸಾಯಿಸ್ಬಿಡ್ಬೇಕಿತ್ತು ಅವರು. ಏನು ಮಾಡ್ತಾರೆ, ಏನೋ ಬದುಕ್ಬಿಟ್ಟವ್ರೆ. ನಾನು ನಮ್ಮ ತಾತನ ಹೆಸರು ಉಳಿಸೋ ಅಂತ ಕೆಲಸ ಮಾಡ್ತಾ ಇದ್ದೀನಿ, ತಂದೆ ತಾಯಿ ಹೆಸರು ಹಾಳು ಮಾಡೋ ಅಂತ ಕೆಲಸ ಮಾಡಿಲ್ಲ. ಊರು ತುಂಬ ಸಾಲ ಮಾಡ್ಕೊಂಡು ಚೀತು ಉನ್ಸ್ಕೊಂಡು ಕದ್ದು ಬಂದು ಒಬ್ರ ಮನೆಗೆ ಕುತ್ಕೋತಾ ಇರ್ಲಿಲ್ಲ. ಈ ಕೆಲಸ ನನ್ನ ತಮ್ಮ ಮಾಡ್ತಿದ್ದ, ನಮ್ಮ ಮನೆಗೆ ಬಂದು ಕುತ್ಕೋತಾ ಇದ್ದ. ಊರು ತುಂಬ ಸಾಲ ಮಾಡ್ಕೊಂಡು ನನ್ನ ಹೆಂಡ್ತಿ ಮೈ ಮೇಲಿರೋ ಒಡವೆ, ನಮ್ಮ ಅತ್ತೆ ಮೈ ಮೇಲಿರೋ ಒಡವೆನ ಇಸ್ಕೊಂಡೋಗವನೆ. ಅನಾಗರಿಕ ಅವನು, ಯೋಗ್ಯತೆ ಆಯ್ತಾ ಅವನಿಗೆ? ಇನ್ನೂ 17 ವರ್ಷ ಆಯಿತು, ಇನ್ನೂ ಆ ಒಡವೆ ದುಡ್ಡು ತಂದು ಕೊಟ್ಟಿಲ್ಲ, ಒಡವೆ ತಂದು ಕೊಟ್ಟಿಲ್ಲ. ಬಂಧುಗಳೇ, ನೋವಾಗುತ್ತೆ. ನನ್ನ ಮಗ ಸೆಕೆಂಡ್ PUC ಸೈನ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿದ್ದಾನೆ ದೀಕ್ಷಾ ಕಾಲೇಜಲ್ಲಿ. ಅವನು ಒಂದು ವರ್ಷ ಎಜುಕೇಷನ್ ಹಾಳಾಗಿದೆ. ನಮ್ಮ ತಾಯಿ ಲೋನ್ ಕೊಡ್ತೀನಿ ಕೊಡ್ತೀನಿ ಅಂತ ಮೋಸ ಮಾಡಿಬಿಟ್ರು.
ಈ ವರ್ಷ ಅವ್ನ ಕಾಲೇಜ್ ಸೇರಿಸ್ಬೇಕು. ನೋಡಿ, ನನಗೆ ನನ್ನ ಮಗನಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ನಿಗೆ ಇಂಜಿನಿಯರಿಂಗ್ ಓದಬೇಕು ಅಂತ ಆಸೆ, ಅವ್ನು ಇಷ್ಟಪಟ್ಟಿದ್ದು ಕೊಡಿಸ್ಬೇಕು ನಾನು. ಯಾಕೆಂದರೆ ಇಷ್ಟೆಲ್ಲ ನಾನು ಮಾಡೋ ಕೆಲಸಕ್ಕೆ ಹೆಲ್ಪ್ ಮಾಡ್ತಾ ಅವ್ನ ಜೊತೆಲಿ ಇದ್ಕೊಂಡು ಅವ್ನು ಇಷ್ಟಪಡಿಸಿದ್ದೆ ಓದಿಸ್ಬೇಕು ನಾನು. ಒಂದು ವರ್ಷ ಹಾಳಾಯಿತು, ಈ ವರ್ಷನೂ ನಾನು ಹಂಗೆ ಕೂತ್ಕೊಳ್ಳ ಹೇಳಿ? ಅದಕ್ಕೋಸ್ಕರ ನಾನು ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ ಬಂಧುಗಳೇ. ಜೀವ ಒತ್ತೇಟ್ ಕೆಲಸ ಮಾಡ್ತಾ ಇದ್ದೀನಿ ನೋಡಿ. ನಾನು ನನಗೆ ನ್ಯಾಯ ಸಿಗ್ತಾಯಿಲ್ಲ ಅಂತ ಕೋರ್ಟ್ಗೆ ಹೋದೆ, ಆದರೆ ಕೋರ್ಟಲ್ಲೂ ಕೋಟ್ಯಾಧೀಶ್ವರಿಗೆ ಸಪೋರ್ಟ್ ಸಿಗುತ್ತೆ, ನಮ್ಮಂಥ ಬಡಪಾಯಿಗಳಿಗೆ ಸಪೋರ್ಟ್ ಸಿಗಲ್ಲ ಬಂಧುಗಳೇ. ಯಾಕೆ ಗೊತ್ತಾ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಅವರು ನೆಕ್ಸಾ ಶೋರೂಮ್ ಅವರು ರಾಮ್ ಪ್ರಸಾದ್ ರಾಯ್ ಅಂತ ಅವ್ರು ಬಂದು, ನಾವು ಕೋಟ್ಯಾನ್ಗಟ್ಟಲೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ your honour, ದಯವಿಟ್ಟು ನಮಗೆ ಇದು ಮಾಡಿಕೊಡಿ, ನಮ್ಗಲ್ಲಿ ಕಟ್ಟಡ ಕಟ್ಟಬೇಕು ಹಾಗೆ ಹೀಗೆ ಅಂತ ಹೇಳಿದ್ರು. ಯಾಕಂದರೆ ನಾನು ಅದನ್ನ ಸ್ಟೇ ಆರ್ಡರ್ ತಂದಿದ್ದೆ, ಒಂದು 6 ತಿಂಗಳು ಸ್ಟೇ ಆರ್ಡರ್ ತಂದು ನಿಲ್ಲಿಸಿದ್ದೆ ಅದನ್ನು. ನನಗೆ ಬರಬೇಕಾಗಿದ್ದು ಮೂರನೇ ಒಂದು ಭಾಗ ಕೊಡಿ ಅಂತ. ಆದರೆ ಇವರು ಒಬ್ಬರು ಲಾಯರ್ನೆಲ್ಲ ಇಟ್ಟು ಎಲ್ಲ ಮಾಡಿದ್ರು. ಆ ಲಾಯರ್ ಪುಣ್ಯಾತ್ಮಗಳ ನಮಸ್ಕಾರ. ನಾನು ದಯವಿಟ್ಟು ನಾನು ಮಾಡ್ತಾ ಇರೋ ಕೆಲಸಗಳನ್ನ ದಯವಿಟ್ಟು ನೋಡಿ ಸರ್, ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಯಾರಿಗೆ ಮೋಸ ಮಾಡ್ತಿದ್ದೀರಾ ಅಂತ ನೋಡಿ. ಆಮೇಲೆ ಜಡ್ಜ್ ಒಂದು ತೀರ್ಮಾನ ಕೊಟ್ಟರು, ಸರಿ ಆಯಿತು, ಮೂರನೇ ಒಂದು ಭಾಗ ಅವ್ರು ಏನಂದರು, ಪಿತ್ರಾರ್ಜಿತ ಆಸ್ತಿ ಅದು ಅವ್ರ ಮಗಂಗೆ ಬರುತ್ತೆ, ಆಮೇಲೆ ಅವ್ರ ಮಕ್ಕಳಿಗೆ ಈಕ್ವಲ್ ಶೇರ್ ಹೋಗ್ಬೇಕು, ಅದಕ್ಕೋಸ್ಕರ ನಾನು ಅವ್ರ ಶೇರ್ನ ಕೋರ್ಟ್ಗೆ ಕಟ್ತೀನಿ, ಅಂದರೆ ನನಗೆ ಬರೋ ಶೇರ್ನ ಕೋರ್ಟ್ಗೆ ನಾನು ಕಟ್ತೀನಿ ಅಂತ ಹೇಳಿದ್ರು ಅವರು. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು ಅಂತ. ಅದಕ್ಕೆ ಜಡ್ಜು ಅವ್ರಿಗೆ ಆಯಿತು ನೀವು ಕಟ್ಕೊಳ್ಳಿ ಅಂತ ಹೇಳಿದ್ರು. ಅಂದರೆ ಕೇಸ್ ಇನ್ನೂ ಸಾಲ್ವ್ ಆಗಿಲ್ಲ ಇದು ಅಂತ ಹೇಳಿದ್ರು. ಇವಾಗ ಏನು ಅಂದರೆ ನನಗೆ ಬರೋ ಅಮೌಂಟ್ನ ಅವ್ರು ಕೋರ್ಟ್ ಕಟ್ತಿದಾರಂತೆ, ಗೊತ್ತಿಲ್ಲ ಅವ್ರು ಕಟ್ತಿದಾರೋ ಇಲ್ವೋ, ಕಟ್ತಿದ್ದಾರೆ ಅಂತ ನನಗೆ ಗೊತ್ತಿರೋ ಮಾಹಿತಿ. ನೋಡಿ, ನಾನು ನೆಕ್ಸಾ ಶೋರೂಮ್ ಓನರ್ಗೆ ಹೇಳ್ತಾ ಇರೋದು, ರಾಮ್ ಪ್ರಸಾದ್ ರಾಯ್ ಅವ್ರಿಗೆ, ಇದು ಜಾಗ ನಿಮ್ಮ ಅಪ್ಪಂದಲ್ಲ ಸರ್. ನೀವು ಕೋರ್ಟ್ ಕಟ್ತಾ ಇದ್ದೀರಿ ನನಗೆ ಬರೋ ಶೇರ್ನ ಅಡ್ವಾನ್ಸ್ನ, ಆದರೆ ನಾನು ಅದನ್ನು ಒಪ್ಕೊಂಡಿಲ್ಲ ಸರ್, ನಾನು ಒಪ್ಕೊಂಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ಟು ಬಿ ಕಂಟಿನ್ಯೂ ಇದು ಕೇಸು. ತಿಪ್ಪುರ್ಲಾಗ ಹಾಕ್ತ್ರು ನಂದು ಎಷ್ಟು ಅಡಿ ಬರುತ್ತೆ, 100 ಅಡಿ ಬರುತ್ತೋ, 200 ಅಡಿ ಬರುತ್ತೋ, 300 ಅಡಿ ಬರುತ್ತೋ, 800 ಅಡಿ ಬರುತ್ತೋ, ನಿಮ್ಗೆ ಮಾತ್ರ ಕೊಡಲ್ಲ ಸರ್. ಯಾಕೆಂದರೆ ಆ ಜಾಗ ನಮ್ಮ ತಾತ ಸಂಪಾದನೆ ಮಾಡಿರೋದು ಅವ್ರ ಮಕ್ಳಿಗೆ ಬಂದಿದೆ, ಅವರಿಂದ ಅವ್ರ ಮಕ್ಳಿಗೂ ಸಮವಾಗಿ ಬರುತ್ತೆ ಸರ್. ಅದರಲ್ಲೂ ನಂದೊಂದು ಭಾಗ ಬರುತ್ತೆ ಸರ್. ನಾನು ಯಾವ್ದ್ಯಾವ್ದು ಕೇಸ್ ಆಗಿದ್ದೀನಿ ಅದರೆಲ್ಲದರಲ್ಲೂ ನನಗೂ ಒಂದು ಭಾಗ ಬರುತ್ತೆ ಸರ್. ನಾನು ಯಾವುದನ್ನು ನನಗಿಷ್ಟ ಅದು ನನಗೇನು ಬೇಕಾದ್ರೂ ನಾನು ಮಾಡ್ಕೊಳ್ತೀನಿ ಆ ಜಾಗನ. ತಿಪ್ಪೂರ್ಲಾಗ ಹಾಕಿದ್ರು ನಾನು ನೆಕ್ಸಾ ಶೋರೂಮ್ ಅವ್ರಿಗೆ ಕೊಡಲ್ಲ ನಾನು ಜಾಗನ. ಹೇಳ್ತಾ ಇದ್ದೀನಿ ಕೇಳಿ, ನೀವು ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ. ನಾನು ಒಪ್ಕೊಂಡಿಲ್ಲ ಕೋರ್ಟಲ್ಲೇನು, ನೀವು ಹೇಳಿದ್ದೀರಿ ನಾನು ಕೋರ್ಟ್ ಕಟ್ತೀನಿ ಅಂತ ಹೇಳಿದ್ದೀರಿ. ನೀವು ಯಾರು ಸರ್, ನಾನು ಯಾಕೆ ನಿಮ್ಗೆ ಜಾಗ ಕೊಡಬೇಕು? ನಾನು ಮಾತ್ರ ಕೊಡೋದಿಲ್ಲ, ಏನ್ ತುಕ್ಕು ಕೊಡೋದಿಲ್ಲ ನಿಮ್ಗೆ ಮಾತ್ರ ಜಾಗ. ಉದ್ಧಾರ ಆಗ್ತೀರೇನ್ರಿ ನೀವು? ನಾನು ಮಾಡ್ತಾ ಇರೋ ಕೆಲಸಗಳನ್ನ ದಯವಿಟ್ಟು ನೋಡ್ರಿ. ಬರೀ ದುಡ್ಡು ಬಿಸ್ನೆಸ್ ಕೋಟಿ ನೋಡ್ತೀರಲ್ರಿ. ಇಡೀ ವಿಶ್ವ ಕೊರೋನಾ ಬಂದು ಹೆಂಗಾಗಿತ್ತು ಗೊತ್ತಲ್ಲ ನಿಮಗೆ. ಈಗಾಗಲೇ ನೋಡಿ ಲಕ್ಷಾಂತರ ಮರಗಳೆಲ್ಲ ನಾಶ ಆಗಿ ಪ್ರಾಣಿ ಸಂಕುಲಕ್ಕೆ ಜಾಗ ಇಲ್ದಂಗಾಗಿದೆ. ಮನುಷ್ಯ ಹೊರಗಡೆ ಹೋದ್ರೆ ಕಾಯಿಲೆ. ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಪ್ರಕೃತಿ ಪರವಾಗಿರ್ಬೇಕು. ಎಲ್ಲ ಕಡೆ ಕಾಂಕ್ರೀಟ್ ನಾಡುಗಳು, ಜಾಗ ಬಂದ್ರೆ ಸಾಕು ತಗೊಳ್ರಿ, ಅಲ್ಲೊಂದು ಕಮರ್ಷಿಯಲ್ ಬಿಲ್ಡಿಂಗು, ಅಲ್ಲೊಂದು ಶೋರೂಮು. ನಿಮ್ಗೆಲ್ಲ ಏನಾದರೂ ಪ್ರಕೃತಿ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮ್ಗೆ? ನಮ್ಮಂಥವ್ರು ಹೊಟ್ಟೆ ಮೇಲೆ ಹೊಡೆದು ಬದುಕಬೇಕು ಅಂತಿದ್ದೀರಾ, ಉದ್ಧಾರ ಆಗ್ತೀರಾ ನೀವು. ನೆಕ್ಸ್ಟ್ ಶೋರೂಮ್ ರಾಮ್ ಪ್ರಸಾದ್ ರಾಯ್ ಅವರೇ, ಭಗವಂತ ಇದ್ದಾನೆ ಎಲ್ಲದಕ್ಕೂ. ನೋಡಿ ಬಂಧುಗಳೇ, ಕಷ್ಟಪಟ್ಟು ಜೀವನ ಮಾಡ್ತಾ ಇರೋ ನಾನು ಸ್ವಂತ ದುಡಿಮೆಯಿಂದ. ನನಗೆ ತುಂಬ ನೋವಾಗ್ತಿದೆ. ತಂದೆ ತಾಯಿ ತಮ್ಮ ತುಂಬ ಮೋಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಕೆಲವು ಚಿಕ್ಕಪ್ಪದಿರಿದಾರಲ್ಲ, ಅವರು ಒಳ್ಳೆ ಕೆಲಸ ಮಾಡೋದಕ್ಕೆ ನನಗೆ ಧಮಕಿ ಆಗ್ತಾ ಇದ್ರು ಬಂಧುಗಳೇ. ಇಂಥ ಕೆಲಸ ಮಾಡೋರು ಅವರು. ನಾನು ಅವ್ರು ಯಾವ ರಕ್ತ ಅಲ್ಲಿ ಹುಟ್ಟಿ ಬಂದ್ರು ಅದೇ ರಕ್ತದವನು. ನೀವು ಅಂದರೆ ನಿಮ್ಮ ಅಪ್ಪ ಅನ್ನೋ ನಾನು. ಯಾಕೆಂದರೆ ನಾನು ಕಷ್ಟಪಟ್ಟು ಜೀವನ ಮಾಡ್ತಾ ಇರೋಂಥವನು, ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿರೋನು ಬಂಧುಗಳೇ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಎಲ್ಲರೂ ಸೇರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ, ಆದಷ್ಟು ಎಲ್ಲ ಒಳ್ಳೆ ಕೆಲಸಗಳನ್ನ ಮಾಡೋಣ, ಯಾರಿಗೂ ಮೋಸ ಮಾಡದೇ ಇರೋ ರೀತಿ ಬದುಕೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಬನ್ನಿ, ಹಾವುಗಳನ್ನ ರಿಲೀಸ್ ಮಾಡೋಣ. ಬರ ಬಂಗಾರಿ. ಜೈ ಶ್ರೀರಾಮ್. ಅಲ್ಲಲ್ಲ, ಏನು ಫಾಸ್ಟ್ ಆಗೋದು ನೋಡಿ. ಅಲ್ಲಲ್ಲ, ಬಿಟ್ಟೆ ರಪ್ಪ ಅಂತ ಹೊಟ್ಟೈತಾನೆ ಈಗ. ನಡಿಯ. ಅಲ್ಲಲ್ಲಲ್ಲ, ಜೈ ಶ್ರೀರಾಮ್. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಜೈ ಶ್ರೀರಾಮ್. ಅವನು ಹೋದ. ಇನ್ನ ಪರಪುಟ್ಟ ರಾಜ. ಜೈ ಶ್ರೀರಾಮ್. ನಡೆಯೋ ಬಂಗಾರಿ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ.